ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಟೌನಿಗೆ ಹೋಗೋದಿತ್ತು, ಅಂದರೆ ಒಂದು ಸಣ್ಣದೊಂದು ಶಾಪಿಂಗ್ ಇತ್ತು, ಹಂಗಾಗಿ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿದ್ದೀನಿ. ಸೊ ಇನ್ನು ನನ್ನ ಹಸ್ಬೆಂಡು ಅವ್ರು ಬರೋದೇ ಪಾಪ ಸಂಜೆ 7 ಗಂಟೆ ಆಗುತ್ತಾ, ಇನ್ನು ಅವ್ರು ಬಂದು ಮತ್ತೆ ಸ್ನಾನ ಗಿನ ಎಲ್ಲ ಅಂತ ಮಾಡಿಕೊಂಡು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಲೇಟೇ ಆಗಿಬಿಡುತ್ತೆ. ಸೊ ಹಂಗಾಗಿ ಹೇಗೋ ನಾನು ಮನೇಲಿ ಇದ್ನಲ್ಲ, ನೀನೇ ಹೋಗಿ ಬರಮ್ಮ ಬಸ್ಸಿಗೆ ಅಂತಂದರು. ಹಂಗಾಗಿ ಅತ್ಲಾಗೆ ನಾನೇ ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಇನ್ನು ಸಂಜೆ ಬೇರೆ ನನ್ನ ಮಗ ಅಲ್ಲಿ ನಮ್ಮ ಅಮ್ಮರ ಮನೆ ಸೇರ್ಕೊಂಡವನೇ, ಅವನು ಕರ್ಕೊಂಬಂದಿಲ್ಲ. ಸೊ ಹಂಗಾಗಿ ಅವ್ರ ಪಾಪ ಅಲ್ಲೂ ಕರ್ಕೊಂಬರೋಕ್ಕೆಲ್ಲ ಹೋಗ್ಬೇಕು. ಈಗ ಅಲ್ಲಿಂದ ಅಲ್ಲೆಲ್ಲ ಸುತ್ತಕೊಂಡು ಮತ್ತೆ ಟೌನ್ಗೆಲ್ಲ ಹೋಗಿ ಬರೋಷ್ಟೊತ್ತಿಗೆ ಇನ್ನೂ ಲೇಟೇ ಆಗೋಗುತ್ತೆ. ಅದಕ್ಕೆ ನಾನು ಈ ಟೌನಿನ ಕೆಲಸ ನಾನು ಮುಗಿಸ್ಕೊಂಡ್ಬಿಟ್ರೆ ಇನ್ನು ಸಂಜೆ ಅವನನ್ನು ಕರ್ಕೊಂಬರೋಕೆ ಅವ್ರು ಸರಿ ಹೋಗುತ್ತೆ ಡ್ಯೂಟಿಯಿಂದ ಬಂದು ಅಂದ್ಬಿಟ್ಟು ನಾನೀಗ ಹೊರಟಿದ್ದೀನಿ. ಏನಿಲ್ಲ, ಸಣ್ಣದೊಂದು ಶಾಪಿಂಗ್ ಅಂದರೆ ಸಾಕ್ಸ್ ಎಲ್ಲ ತೊಗೊಂಬಂದಿರಲಿಲ್ಲ. ಅಂದರೆ ಅವರಿಗೆ ಸ್ಕೂಲಲ್ಲಿ ಇದು ರಂಗನಾಥ ಟೆಕ್ಸ್ಟೈಲು ಮತ್ತು ಹಾಗೆ ಅಂಬಿಕಾದಲ್ಲಿ ಯೂನಿಫಾರ್ಮ್ಗಳು ಅವೈಲೇಬಲ್ ಇದೆ ಅಂತೇಳಿ ಕಾರ್ಡೆಲ್ಲ ಕೊಟ್ಟಿದ್ದರು. ಸೊ ನಾವು ಅಂಬಿಕಾದಲ್ಲಿ ಹೋಗಿ ಇದು ಯೂನಿಫಾರ್ಮ್ ಎಲ್ಲ ತೊಗೊಂಬಂದಿದ್ವಿ. ಬಟ್ ಅಲ್ಲಿ ಸಾಕ್ಸ್ ಇರಲಿಲ್ಲ, ರಂಗನಾಥದಲ್ಲೇ ಇಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅವತ್ತು ಹೋಗ್ಲಿಕ್ಕೆ ಟೈಮ್ ಆಗಲಿಲ್ಲ ನಮಗೆ, ಹಂಗಾಗಿ ನಾವು ರಿಟರ್ನ್ ಬಂದ್ಬಿಟ್ಟಿದ್ದು. ಇನ್ನು ಅವನು ಸ್ಕೂಲು 29th ಶುರುವಾಗಿದೆ, ಬಟ್ ಅವನು ಹೋಗಿಲ್ಲ. ಸೋಮವಾರದಿಂದ ಹೋಗ್ತೀನಿ ಅಂದ. ಸೊ ಸೋಮವಾರದಿಂದನೇ ಕಳ್ಸೋಣ ಬಿಡು, ಮತ್ತೀಗ ಶುರುವಾದರೆ ಮತ್ತೆ ಇನ್ಯಾವಾಗಲೂ ರಜಾ ಹಾಕ್ಸಲ್ವಲ್ಲ ಅಂತೇಳಿ ಹೋಗ್ಲಿ ಬಿಡು ಅಂತೇಳಿ ಅಮ್ಮವ್ರ ಮನೆಗೆ ಹೋಗ್ತೀನಿ ಅಂತ ಹಂಗಾಗಿ ಅಲ್ಲಿ ಬಿಟ್ಟಿದ್ದೀವಿ. ಇವತ್ತು ಕರ್ಕೊಂಬರ್ಬೇಕು. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಭಾನುವಾರ ಕರ್ಕೊಂಬಂದು ಇನ್ನು ನಾಳೆ ಸೋಮವಾರದಿಂದ ಸ್ಕೂಲ್ ಇದೆ ಅವನಿಗೆ, ಸೊ ಕಳ್ಸೋಣ ಅಂತ. ಹಾಗಾಗಿ ಸ್ವಲ್ಪ ಸಾಕ್ಸು ಎಲ್ಲನೂ ತೊಗೊಂಬರ್ಬೇಕಿತ್ತು, ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಅಲ್ಲಿ ಎಷ್ಟಾಗುತ್ತೋ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಆ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಕ್ಚುಲಿ ಕರೆಂಟ್ ಇಲ್ಲ, ಹಂಗಾಗಿ ಸ್ವಲ್ಪ ಕತ್ತಲೆ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ. ಸೊ ಬನ್ನಿ, ಈಗ ನಾನು ಹೊರಡ್ತಾ ಇದ್ದೀನಿ. ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಇನ್ನು ನಾನು ಟೌನಿಗೆ ಬಂದೆ, ಪರ್ಚೇಸಿಂಗು ಆಯಿತು. ನಾನೇ ಪರ್ಚೇಸ್ ಮಾಡೋದ್ರಿಂದ ವೀಡಿಯೋ ಎಲ್ಲ ನೀಟಾಗಿ ಮಾಡಲಿಕ್ಕಾಗಲಿಲ್ಲ. ಇದು ಮಾಲ್ ಥರನೇ, ಬಟ್ ಮಾಲಲ್ಲ, ಆಲ್ಮೋಸ್ಟ್ ಎಲ್ಲ ಐಟಮ್ಸು ಸಿಗುತ್ತೆ, ದಿನಸಿ ಐಟಮ್ ಒಂದು ಬಿಟ್ಟು. ಇನ್ನು ಮನೆಗೆ ಬೇಕಾಗಿರೋ ಎಸೆನ್ಷಿಯಲ್ಸ್ ಏನು ನಿಮ್ಮ ಬೇಕೋ ಐಟಮ್ಸು, ಪ್ಲಾಸ್ಟಿಕ್ ಆಗ್ಬೋದು, ಪಾತ್ರೆಗಳಾಗ್ಬೋದು, ಛತ್ರಿ, ಈ ರೀತಿ ಎಲ್ಲ ಥರದ ಐಟಮ್ ಅವೈಲೇಬಲ್ ಇತ್ತು. 130, 120ಲೇ ಎಲ್ಲ ಪ್ರೈಸ್ ಇದ್ದಿದ್ದು.
ಹಲೋ ಸ್ನೇಹಿತರೆ, welcome back. Actually ನಾನು ಇವತ್ತು ಟೌನ್ಗೆ ಹೋಗಿದ್ದೆ ಅನ್ನಲ್ಲ, ಸೊ ಅಲ್ಲಿ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇಷ್ಟೇ ಸಿಂಪಲ್ಲು ಈಗ ತೋರಿಸಿದ್ದೀನಲ್ಲ ಅಷ್ಟೇ ವೀಡಿಯೋ ಮಾಡಲಿಕ್ಕಾಗಿದ್ದು. ಸೊ ನಾನು ಏನು ತಂದೆ ಅಂತ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಒಂದು ವೈಟು ಒಂದು ಬ್ಲೂ ಸಾಕ್ಸು. ಇದು ನಾನು ನಿಮ್ಗೆ ಹೇಳಿದ್ನಲ್ಲ, ಸೊ ಅಂಗಡಿ ಫಿಕ್ಸು ಅಂಗಡಿ ಅವರು ಅಣ್ಣ ತಮ್ಮಂದ್ರದ್ದೇ ಅನ್ಕೊತೀನಿ, ರಂಗನಾಥ ಮತ್ತು ಅಂಬಿಕಾ. ಸೊ ಅಲ್ಲಿ ಅಂಬಿಕಾಗೆ ಹೋದೆ, ಅಂಬಿಕಾದಲ್ಲಿ ಸಾಕ್ಸ್ ಸಿಕ್ಕಲಿಲ್ಲ, ರಂಗನಾಥದಲ್ಲಿ ಸಿಕ್ತು. ಸೊ ಅಲ್ಲಿ ತೊಗೊಬಂದೆ. 160 ರುಪೀಸ್ ಹೇಳಿದ್ರು, 50 ರುಪೀಸ್ ಸಾಕ್ಸು. 160 ಅಂದರೆ 80 ರುಪೀಸ್ ಏನೋ ಬೀಳುತ್ತೆ ಒಂದು ಸಾಕ್ಸಿಗೆ. ಈಗೆಲ್ಲ ರೇಟು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಇದೊಂದು ತೊಗೊಬಂದೆ. ಹಾಗೆಯೇ ಇದೊಂದು ಪರ್ಸ್ ತೊಗೊಂಡೆ, ಚೆನ್ನಾಗಿದೆ. ನೋಡಿದ ತಕ್ಷಣ ಯಾಕೋ ಇಷ್ಟ ಆಯಿತು, ಹಂಗಾಗಿ ಇರಲಿ ಅಂತೇಳಿ ತೊಗೊಂಡೆ. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಲಲ್ಲ ಅಲ್ವಾ, ಸೊ ಹಂಗಾಗಿ ಇದು ನೋಡಿದೆ ಇಷ್ಟ ಆಯಿತು, ತೊಗೊಂಡೆ. ಇದು ಕಾಸ್ಟ್ ಏನು ಜಾಸ್ತಿ ಇಲ್ಲ, ಜಸ್ಟ್ 100 ರುಪೀಸ್ ಅಷ್ಟೇ. ನೋಡೋಕ್ಕೂ ಚೆನ್ನಾಗಿತ್ತು, ಕಲರು ಇಷ್ಟ ಆಯಿತು, ಹಂಗಾಗಿ ತೊಗೊಂಡೆ. ಇನ್ನು ಇದ್ರೊಳಗಿರೋ ಕವರೆಲ್ಲನೂ ತೆಗ್ದಿಲ್ಲ. ಆ್ಯಕ್ಚುಲಿ ಇದು ಜಿಪ್ಪು, ಇದು ಒಂದು ಸಣ್ಣ ಜಿಪ್ಪು, ಒಳಗಡೆ ಬಟ್ಟೆನೂ ಕೂಡ ಅಷ್ಟೇ ಚೆನ್ನಾಗಿದೆ, ದಪ್ಪ ಇದೆ ಬಟ್ಟೆ. ಹಾಗೆ ಇಲ್ಲಿ ಎಕ್ಸ್ಟ್ರಾ ಇನ್ನೂ ಎರಡು ಜಿಪ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ 3 ಜಿಪ್ಸ್ ಇದೆ. ಇದು ಫಸ್ಟ್ ಜಿಪ್ಪು, ನಾನು ಇದ್ರೊಳಗೇನು ಕವರ್ ಇಲ್ಲ. ಸೊ ಇದು ಬಟ್ಟೆ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ. 100 ರುಪೀಸಿಗೆ ಏನು ಲಾಸ್ ಇಲ್ಲ. ಸೊ ಚೆನ್ನಾಗಿದೆ. ಇನ್ನು ಇದು ಅಷ್ಟೇ 2 ಜಿಪ್ಪು ಚೆನ್ನಾಗಿದೆ. ಬ್ಯಾಗ್ ಒಳ್ಳೆ ಇಷ್ಟ ಆಯ್ತು ನನಗೆ, ಹಂಗಾಗಿ ತೊಗೊಂಡೆ. ಇದು ಕವರ್ ಹಾಗೇ ಅದರೊಳಗೆ ಇದೆ. ನಾನು ತಂದಮೇಲೆ ಏನು ಓಪನ್ ಮಾಡಲಿಲ್ಲ, ಸೊ ಹಂಗೆ ಇಟ್ಟಿದ್ದೆ, ಹಂಗೆ ಕವರ್ ಕೂಡ ಹಾಗೇ ಇದೆ. ಚೆನ್ನಾಗಿದೆ ಬ್ಯಾಗು, ಕ್ವಾಲಿಟಿ ವೈಸು ಇಷ್ಟ ಆಯಿತು. 100 ರುಪೀಸ್ ಕೊಡ್ಬೋದು ಅನ್ನಿಸ್ತು. ಸೊ ಹಂಗಾಗಿ ನೋಡಿ, ಲೋಕಲ್ ಶಾಪೇ. ಸೊ ನಾನು ಬೆಳಿಗ್ಗೆ ಹೋಗಿದ್ನಲ್ಲ, ಅಲ್ಲೇ ತೊಗೊಂಬಂದಿದ್ದು, ರೋಡ್ ಸೈಡಲ್ಲಿ ಹಾಕಿದ್ರು. ಇನ್ನು ಹಾಗೆ ಇದೊಂದು ಲಂಚ್ ಬ್ಯಾಗು, ಬಾಟಲು ಉದ್ದ ಇದೆ. ಸೊ ಹಂಗಾಗಿ ಈ ಸಣ್ಣ ಬ್ಯಾಗ್ ತಂದು ಹಿಂಸೆ ಮಾಡ್ಕೊಂಡು ಹಾಕೋದಕ್ಕಿಂತ ಈ ಥರ ದೊಡ್ಡದಾಗಿದ್ದರೆ ಬಾಟ್ಲಲ್ಲೇ ಎಲ್ಲ ಇಡೋಕ್ಕೆಲ್ಲ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದೇ ತೊಗೊಬಂದೆ. ಇದ್ರ ಕಾಸ್ಟ್ ಬಂದು 200 ರುಪೀಸು. ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಅಂದರೆ ಇದು ಲಂಚ್ ಬ್ಯಾಗು ಚೆನ್ನಾಗಿದೆ ಕ್ವಾಲಿಟಿ ವೈಸು, ಬಟ್ಟೆ ಎಲ್ಲ ಚೆನ್ನಾಗಿದೆ. ಬಟ್ ನನ್ನ ಮಗ ಇಟ್ಕೋಬೇಕಷ್ಟೇ, ಅವ್ನು ಸ್ವಲ್ಪ ವರ್ಡ್ ಜಾಸ್ತಿ, ಹಂಗಾಗಿ ಅವ್ನು ಇಟ್ಕೊಳ್ಳೋದು ಕಷ್ಟನೇ. ಸೊ ಇನ್ನು ಜಿಪ್ ವೈಸ್ ಎಲ್ಲ ಚೆನ್ನಾಗಿದೆ, ಚೆಕ್ ಮಾಡೇ ತೊಗೊಬಂದೆ. ಬಟ್ಟೆನೂ ಕೂಡ ಚೆನ್ನಾಗಿದೆ. ಇಲ್ಲಿ ಫ್ರಂಟ್ ಒಳ್ಳೆ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ನು ಸೂಪರ್ಬಾಗಿ ಕಾಣ್ತಿದೆ. ಹಂಗಾಗಿ ಸೊ ಇರಲಿ ಅಂತೇಳಿ ದೊಡ್ಡದೇ ತೊಗೊಂಬಂದೆ. ಇನ್ನು ಇದರೊಳಗೆ ಇದು ಪಿಂಗಾಣಿ ಗ್ಲಾಸಸ್ಸು ತುಂಬಾ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಆನ್ಲೈನಲ್ಲೇ ತರ್ಸೋಣ ಅಂದ್ಕೊಂಡೆ. ಆನ್ಲೈನಲ್ಲಿ ಸೇಮ್ ಕ್ವಾಲಿಟಿಗೆ ಸೇಮ್ ಲೋಟಗಳಿಗೇ ಕಾಸ್ಟ್ಲಿ ಇತ್ತು ಪ್ರೈಸೆಲ್ಲ. ಸೊ ಹಂಗಾಗಿ ಇವತ್ತು ಹೇಗೂ ಅಲ್ಲಿ ಇದು ತೊಗೊಬರಕ್ಕೆ ಹೋದ್ನಲ್ಲ ಲಂಚ್ ಬ್ಯಾಗು, ಸೊ ಅಲ್ಲೇ ಇತ್ತು. ಅದೊಂದು ಟೈಪು ಮಾಲು ಅಂತಲೂ ಹೇಳೋಕ್ಕಾಗಲ್ಲ, ಅದು ನಾರ್ಮಲ್ ಅಂಗಡಿನೂ ಅಂತಲೂ ಹೇಳೋಕ್ಕಾಗಲ್ಲ. ಎಲ್ಲ ಐಟಮ್ಸು ಅದರೊಳಗೆ ಇರುತ್ತೆ, ಅಂದರೆ ಪ್ಲಾಸ್ಟಿಕ್ಕು, ಪಿಂಗಾಣಿ ಈ ಥರದ್ದೆಲ್ಲ ಐಟಮ್ಸು ಇರುತ್ತೆ. ಸೊ ಚೆನ್ನಾಗಿತ್ತು. ನಾನು ತೊಗೋಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೆ, ಆಗಿರಲಿಲ್ಲ. ಸೊ ಇವತ್ತು ಹೋದಾಗ ಕಾಣಿಸ್ತಲ್ಲ, ಹಂಗಾಗಿ ತೊಗೊಂಡೆ. ಇದು ಜಸ್ಟ್ 100 ರುಪೀಸಿಗೆ 6 ಪೀಸು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ನಂಗೆ ಇಷ್ಟ. ಸೊ ಹಂಗಾಗಿ ಇರಲಿ ಅಂತೇಳಿ ತೊಗೊಬಂದೆ. 6 ಇದೆ, 100 ರುಪೀಸಿಗೆ 6. ಕಲರ್ ಕಾಂಬಿನೇಷನು ಚೆನ್ನಾಗಿದೆ. Green, black and yellow colour ಇದೆ, ಚೆನ್ನಾಗಿದೆ. ಲೋಟ ಮಾತ್ರ ತುಂಬಾ ಚೆನ್ನಾಗಿದೆ. ಹಂಗಾಗಿ ಇರಲಿ ಅಂತೇಳಿ ನಾನು ತಂದಮೇಲೆ ಏನೋ ಯಾವುದನ್ನು ಅನ್ಬಾಕ್ಸ್ ಮಾಡಿರಲಿಲ್ಲ, ಹಾಗಾಗಿ ಇಟ್ಟಿದ್ದೆ. ಸೊ ಹಂಗೆ ತೋರಿಸ್ತಾ ಇದ್ದೀನಿ. ಇದು ದಾರ ಕಟ್ಟಿ ಇಟ್ಟಿದ್ದಾರೆ. ಈ ರೀತಿ ಇದೆ. ಸೊ ಇರಲಿ ಅಂತೇಳಿ ತಗೊಬಂದೆ, ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ನಾನು ಹುಷಾರಾಗಿ ಇಟ್ಕೋಬೇಕಷ್ಟೇ, ಸ್ವಲ್ಪ ಎತ್ತಾಕೋದು ಬೀಳ್ಸೋದು ಜಾಸ್ತಿ. ಸೊ ಹಾಗಾಗಿ ನಾನು ಸ್ವಲ್ಪ ಸೇಫ್ಟಿಯಾಗಿ ಇಟ್ಕೋಬೇಕಂದ್ರೆ ಇದಕ್ಕೆ ಮುಂಚೆ ಪಿಂಗಾಣಿ ಐಟಮ್ಸ್ ತಗೊಂಬಂದಿದ್ದೆ, ಬಟ್ ಅವನು ಇಲ್ಲಿ ತನಕನೂ ಏನು ಮಾಡಿಲ್ಲ, ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹುಷಾರಾಗಿ ಇಟ್ಕೋತೀನಿ ಅಂತ ಹೇಳಿ ಅಂದ್ಕೊಂಡು ತೊಗೊಂಬಂದಿದ್ದೀನಿ. ಸೊ ಅದೇ ಥರನೇ ಇದನ್ನು ಕೂಡ ಇಟ್ಕೊತೀನಿ. ಸೊ ಇಷ್ಟೇ ಐಟಮ್ಸ್ ತಂದಿದ್ದು ನಾನು, ಜಾಸ್ತಿ ಇನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಸ್ವಲ್ಪ ಕ್ಲಿಪ್ಗಳೆಲ್ಲ ಬೇಕಾಗಿತ್ತು, ತೊಗೊಬರೋಣ ಅಂತ ಅಂದ್ಕೊಂಡೆ. ನಾನು ಬೇಗ ಹೋಗಿದ್ನಲ್ಲ, ಸೊ ಅವರು ಮೋಸ್ಟ್ಲಿ 11:30 12 ಗಂಟೆ ಮೇಲೆ ಅಂಗಡಿ ಓಪನ್ ಮಾಡ್ತಾರೆ ಅನಿಸುತ್ತೆ. ನಾನು ಹೋದಾಗ ಇನ್ನೂ ಆವಾಗಿನ್ನೂ ಅಂಗಡಿ ಹಾಕ್ತಾಯಿದ್ರು. ನಾನು ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡೆ. ಐಬ್ರೋಸ್ ಎಲ್ಲ ಮಾಡಿಸಾದ್ಮೇಲೆ ಅವರು ಅಂಗಡಿ ಹಾಕೋವರೆಗೂ ಕಾಯಲಿಕ್ಕೆ ಆಗಲ್ಲ, ಹಿಂಗೆ ಬಿಸಿಲು ಬೇರೆ ಇತ್ತಾ. ಸೊ ಅದೇ ಟೈಮಿಗೆ ಬಸ್ ಕೂಡ ಬಂತು, ನಾನು ಹಾಗೆ ರಿಟರ್ನ್ ಬಂದ್ಬಿಟ್ಟೆ. ಇನ್ನು ಜಾಸ್ತಿ ಏನಲ್ಲಿ ವೀಡಿಯೋ ಮಾಡಲಿಲ್ಲ. ಸೊ
ಇನ್ನು ಹಾಗೆ ಸೋಮವಾರದ ದಿನ ವಿಡಿಯೋನೂ ಕೂಡ ಕಂಟಿನ್ಯೂ ಮಾಡಿದ್ದೀನಿ ಮಾರ್ನಿಂಗಿಂದ.
ಹಲೋ ಸ್ನೇಹಿತರೆ, ಈ ವಿಡಿಯೋ ಬಂದು ಸೋಮವಾರ ಬೆಳಗಿನ ವಿಡಿಯೋ ಆಗಿರುತ್ತೆ. ಸೊ ಸಂಜೆ ನನ್ನ ಮಗ ಕೂಡ ಬಂದ, ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ಈಗ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ರೆಡಿ ಮಾಡಿದ್ದೆ. ರೆಡಿ ಆಗಿದ್ದಾನೆ ಅವನೇನೆ, ನಾನೇನು ರೆಡಿ ಮಾಡೋಂಗಿಲ್ಲ. ತಿಂಡಿ ಒಂದು ಮಾಡಿ ಬಾಕ್ಸ್ ಮಾಡಿ ಹಾಕ್ಕೊಟ್ರೆ ಇನ್ನೆಲ್ಲ ಪೂರ್ತಿ ಅವನೇ ರೆಡಿ ಆಗ್ತಾನೆ. ಸೊ ತೋರಿಸ್ತೀನಿ ಬನ್ನಿ ಯಾವ ರೀತಿ ರೆಡಿಯಾಗಿದ್ದಾನೆ ಅಂತ. ನಾ ಹೇಳ್ತಿದ್ದಾನೆ ನೋಡಿ, ಈ ರೀತಿ ರೆಡಿಯಾಗಿದ್ದಾನೆ.
ಇನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು. ಆ್ಯಕ್ಚುಲಿ ಈ ಸಲ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕು. ಆ್ಯಕ್ಚುಲಿ ಈ ಸಲ ಅವನಿಗೆ ಬಸ್ಸಿಗೆ ಹಾಕಿಲ್ಲ. ಸೊ ನಾನೇ ಕರ್ಕೊಂಡು ಹೋಗೋದು, ಸಂಜೆ ನಾನೇ ಕರ್ಕೊಂಬರ್ಬೇಕು ಬಸ್ಸಿಗೆ. ಸ್ಕೂಲು ತುಂಬಾ ಹತ್ರ ಇದೆ, ಬಟ್ ಫೀಸು ತುಂಬಾ ಹೆವಿ ಆಯಿತು ಅಂತ ಅನ್ನಿಸ್ತು. 7000 ಏನೋ ಹೇಳಿದ್ರು, ಅಂದರೆ ಇಯರು. ನಮಗೆ ಜಾಸ್ತಿ ಅನ್ನಿಸ್ತು. ನಮ್ಮ ಈ ತುಂಬ ಹತ್ರನೇ ಇದೆ, ಅರ್ಧ ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ. ಸೊ ಅಷ್ಟಕ್ಕೇ 7000 ಹೇಳಿದ್ರು. ಹಂಗಾಗಿ ನಾವು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ದೀವಿ. ಸೊ ನಾನೇ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಕರ್ಕೊಂಡೋಗಿ ಸಂಜೆ, ಬೆಳಗ್ಗೆ 9:15 ಅಷ್ಟರಲ್ಲಿ ಹೋಗ್ಬೇಕು, ಇನ್ನು ಸಂಜೆ 4 ಅಷ್ಟರಲ್ಲಿ ಹೋಗಿ ಕರ್ಕೊಂಬರ್ಬೇಕು. ಸೊ ನಾನು ಹೇಗೂ ಮನೇಲಿ ಫ್ರೀ ಆಗಿರ್ತೀನಲ್ಲ, ನಾನೇ ಕರ್ಕೊಂಡೋಗಿ ಬರೋಣ, ಇನ್ನು 7000 ಬೇರೆ ಏನಕ್ಕೆ ವೇಸ್ಟ್ ಅಂತೇಳಿ ಈ ಸಲ ಬಿಡಿಸಿದ್ದೀವಿ. ಅಂದರೆ ಸೈಕಲ್ ಕೊಡಿಸಿದ್ದೀವಿ. ಸೊ ಸದ್ಯಕ್ಕೆ ಸಡನ್ಲಿ ಬೇಡ, ಯಾಕೆಂದರೆ ರೋಡೆಲ್ಲ ಕಿತ್ತೋಗಿರೋದ್ರಿಂದ ಸಡನ್ಲಿ ಸೈಕಲ್ ಕೊಡೋದು ಬೇಡ ಅಂತ ನಾನೇ ಕರ್ಕೊಂಡೋಗಿ ಕರ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ದಿವಸ ಕಳೀಲಿ, ರೋಡ್ ಏನಾದ್ರು ಚೆನ್ನಾಗಾಯಿತು ಅಂತಂದರೆ ಆಮೇಲೆ ಬೇಕಾದರೆ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತೇಳಿ ಈಗ ಬಸ್ ಕ್ಯಾನ್ಸಲ್ ಮಾಡಿಸಿದ್ದೀವಿ. ಸೊ ಅವ್ನು ಕರ್ಕೊಂಡು ಹೋಗ್ಬೇಕು. ಇವತ್ತು ತಿಂಡಿ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಇವತ್ತು ತಿಂಡಿ ಪಲಾವ್ ಮಾಡಿದ್ದೆ. ಸೊ ಪಲಾವ್ ಮಾಡಿ ನನ್ನ ಹಸ್ಬೆಂಡ್ ಕೂಡ ಹೊರಟ್ರು, ಅವ್ರು 8 ಗಂಟೆಗೆ ಹೊರಟ್ಬಿಡ್ತಾರೆ. ಸೊ ಅವ್ರಿಗೂ ಬಾಕ್ಸ್ ಕಟ್ಟಿ, ಇನ್ನು ನನ್ನ ಮಗನಿಗೂ ಬಾಕ್ಸ್ ಕಟ್ಟಿದ್ದೀನಿ. ಅವ್ನು ತಿಂಡಿ ಆಯಿತು. ಸೊ ತಿಂಡಿ ತಿಂದ್ಬಿಟ್ಟು ರೆಡಿಯಾಗಿ ನಿಂತಿದ್ದಾನೆ ಅವನು. ಇನ್ನು ಹಾಗೆ ಅದಕ್ಕೆ ಮೊಸರು ಬಜ್ಜಿ ಮಾಡಿದ್ದೆ. ಇನ್ನು ರಾತ್ರಿಗೆ ನಿನ್ನೆ ರಾತ್ರಿ ಸ್ವಲ್ಪ ಉಪ್ಸಾರು ಮಾಡಿದ್ದೆ. ಸೊ ಹುಳ್ಳಿಕಾಳು ಹಾಕಿ ಅದೇ ಇತ್ತು. ಈಗ ಬೆಳಗ್ಗೆ ಅವ್ರಿಗೆ ಅದನ್ನೇ ಕಟ್ಟಿ ಕಳಿಸಿದ್ದೀನಿ. ಇನ್ನು ಅವನಿಗೆ ಇನ್ನೂ ಟೈಮ್ ಇದೆ. ಈಗ ಟೈಮ್ ಬಂದು 9:40, ಸಾರಿ 8:40 ಆಗಿದೆ. ಸೊ ಈಗ ಕರ್ಕೊಂಡು ಹೋಗ್ತೀನಿ. ನಾವು ನಿಧಾನಕ್ಕೆ ನಡ್ಕೊಂಡು ಹೋಗೋಷ್ಟೊತ್ತಿಗೆ ಅಲ್ಲಿಗೆ 9 ಆಗುತ್ತೆ. ಸೊ ಓಕೆ, ಬನ್ನಿ ಹೋಗೋಣ.
ಇವತ್ತು first day school, 5th ಸ್ಟ್ಯಾಂಡರ್ಡಿಗೆ first day school ಇವತ್ತು. ಸೊ narvas ಆಗಿದ್ದಾನೆ, ಎಕ್ಸೈಟ್ ಆಗಿದ್ದಾನೆ ಅಲ್ವಾ ಮಗ? ಹಾಂ, ಅದನ್ನೇ ಹೇಳ್ತಾ ಇದ್ದ. ಈಗ ವೀಡಿಯೋ ಆನ್ ಮಾಡಿದ ತಕ್ಷಣ ನಾಚ್ಕೊಂಡು ಸುಮ್ಮನಾಗಿದ್ದಾನೆ. ಸೊ ಈಗ ಅವನ್ನ ಕರ್ಕೊಂಡು ಹೋಗಿ ಬರ್ತೀನಿ, ಬಿಟ್ಟು ಬರ್ತೀನಿ.
ಏನೋ ಒಂದು ಹೊಸ ಬೇರೆದು ಹಾಕೋರೆ ಅಂತ ಗೊತ್ತಾಯ್ತಿದ್ದೆ.
ಏನು?
ಇದೇನಾ?
ಹ್ಞೂ ಮಗ, ಇಲ್ಲಿ ಮಣ್ಣೆಲ್ಲ ಕುತ್ಕೊಂಡ್ಬಿಟ್ಟಿತ್ತು ಮಗ.
ನಿಜ?
ಹ್ಞೂ, ಕಾಣ್ತೈತೆ ನೋಡು ಎಷ್ಟು ಅಗಲ ಇತ್ತು. ಬಾಯ್.
ಇನ್ನು ಮಧ್ಯಾಹ್ನ ಎಲ್ಲ ಏನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ನಾರ್ಮಲ್ ಕೆಲಸಗಳೇ ಇದ್ದಿದ್ದು. ಸೊ ಹಂಗಾಗಿ ಅದೊಂದು ವೀಡಿಯೋ ಏನು ಮಾಡಲಿಲ್ಲ. ಇನ್ನು ಹಾಗೆ ಸಂಜೆ ಅವನನ್ನ ಕರ್ಕೊಂಬರೋಕ್ಕೆ ಅಂತೇಳಿ 3:45ಗೇನೋ ಹೋದೆ. ಇನ್ನೂ ಹೊಸ್ದಲ್ವಾ ಫಸ್ಟ್ ಟೈಮು, ಸೊ ಹಂಗಾಗಿ ಹೆಂಗಾದ್ರೂ ಇರಲಿ ಅಂದ್ಬಿಟ್ಟು ಬೇಗನೆ ಹೋಗಿದ್ದೆ. ಬಟ್ ಅಲ್ಲೇ ಸುಮಾರು ಒಂದು 15 ಮಿನಿಟ್ಸ್ ಏನೋ ವೆಯ್ಟ್ ಮಾಡಿದೆ. ಸೊ ವೆಯ್ಟ್ ಮಾಡಿದ್ಮೇಲೆ ಬಿಟ್ಟರು. ಅವ್ನು ಕರ್ಕೊಂಡು ಬರಬೇಕಾದ್ರೆ ಹಾಗೆ ಸ್ವಲ್ಪ ಇನ್ನು ಹೆಣ್ಮಕ್ಳುಗಳಿಗೆ ಕ್ಲಾಸ್ ಶುರುವಾಯಿತು ಅಂತ ಅಂದರೆ, ಮಕ್ಳುಗಳಿಗೆ ಸ್ಕೂಲ್ ಶುರುವಾಯಿತು ಅಂದರೆ ಇವತ್ತಿನ ತಿಂಡಿ ಮಾತ್ರನೇ ಯೋಚನೆ ಮಾಡೋಂಗಿಲ್ಲ, ನಾಳೆ ತಿಂಡಿನೂ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನನ್ನ ಮಗಂದು ಕೂಡ ಆರ್ಡ್ರ್ ಆಗಿತ್ತು, ಮಸಾಲೆ ದೋಸೆ ಮಾಡಿ ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡು ಅಂತೇಳಿ ಆರ್ಡ್ರ್ ಆಗಿತ್ತು. ಸೊ ಆಲೂಗೆಡ್ಡೆ ಸ್ವಲ್ಪ ಕಮ್ಮಿ ಇತ್ತು, ಹಸಿಮೆಣ್ಸಿನ್ಕಾಯಿ ಕೂಡ ಇರಲಿಲ್ಲ. ಸೊ ಇನ್ನೇನು ಹೇಗೂ ಹಾಗೆ ತರಕಾರಿ ಅಂಗಡಿ ಮುಂದೆನೇ ಹೋಗೋದು ಬರೋದೆಲ್ಲ ಪಾಸ್ ಆಗೋದೆಲ್ಲ. ಸೊ ಹಂಗಾಗಿ ಹೇಗೋ ಅವನ್ನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ನಲ್ಲ, ಅಲ್ಲಿಂದನೇ ಒಂದು ಸ್ವಲ್ಪ ಆಲೂಗೆಡ್ಡೆನೂ ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಬಂದಿದ್ದೆ. ಅಂದರೆ ಅವನು ಆಲೂಗೆಡ್ಡೆ ಪಲ್ಯ ಹೇಳಿದ್ದ, ಬಟ್ ಇದ್ರ ರೆಸಿಪಿನೆಲ್ಲನೂ ನಾನೇನು ಅಪ್ಲೋಡ್ ಮಾಡಿಲ್ಲ. ಏಕೆಂದರೆ ಈಗ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಗಳಲ್ಲಿ ನಾನು ಇದ್ರ ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಹಾಗೆ ಅವನು ಊಟ ಬೇಕಮ್ಮ ಅಂದ. ಸೊ ಹಂಗಾಗಿ ಸ್ವಲ್ಪ ಉಪ್ಸಾರು ಇತ್ತಲ್ಲ, ಸೊ ಅನ್ನನೂ ಕೂಡ ಇತ್ತು, ಅದನ್ನೇ ಊಟ ಮಾಡ್ಕೊಂಡ. ನನ್ನ ಮಗ ಅದು ಇದು ಬೇಕು ಅಂತ ಏನು ಕೇಳಲ್ಲ, ಅಪ್ಪಿತಪ್ಪಿ ಅದೇ ಬೇಕು ಇದೇ ಬೇಕು ಅಂತ ಕೇಳಿದ್ರು ಅದು ಮಾಡಿರಲಿಲ್ಲ ಅಂತಂದರೆ ಮನೇಲಿ ಅನ್ನ ಸಾಂಬಾರು ಇದ್ದರೆ ಅದನ್ನೇ ಊಟ ಮಾಡ್ಕೋತಾನೆ, ಅದೊಂದು ಪ್ಲಸ್ ಪಾಯಿಂಟು. ಇನ್ನು ಹಾಗೆ ಮಕ್ಳುಗಳಿಗೆ ಅವ್ರು ಏನು ಕೇಳ್ತಾರೋ ಅದನ್ನೇ ನಾವು ರೂಢಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವ್ರು ಏನು ಕೇಳ್ತಾರೋ ಅದೇ ನಾವು ರೂಢಿ ಮಾಡಿದ್ರೆ ಅದು ಒಂಥರ ಕೆಟ್ಟ ಅಭ್ಯಾಸನೇ ಅಂತಲೇ ಅಂದ್ಕೊಳ್ಳಿ. ಅಂದರೆ ಬೇರೆ ಮಕ್ಳುಗಳು ಹೇಗೋ ಗೊತ್ತಿಲ್ಲ, ನನ್ನ ಮಗ ಮಾತ್ರ ಅವನು ಕೇಳಿದ್ದು ಆ ಟೈಮಲ್ಲಿ ನಾವು ಮಾಡಿರಲಿಲ್ಲ ಅಂದರೆ ಮನೇಲಿ ಇದ್ದಿದ್ದು ಅನ್ನ ಸಾಂಬಾರನ್ನೇ ಊಟ ಮಾಡ್ಕೊತಾನೆ. ಸೊ ನಾವು ಅದನ್ನೇ ರೂಢಿ ಮಾಡಿಸಿದ್ದೀವಿ. ಸೊ ಹಂಗಾಗಿ ಅವನೇನು ಹಠ ಮಾಡಲ್ಲ ಯಾವುದಕ್ಕೂ. ಇನ್ನು ಹಾಗೆ ಸಂಜೆ ಅಷ್ಟರಲ್ಲಿ ಟ್ಯೂಷನ್ ಕೂಡ ಇರಲಿಲ್ಲ. ಅವ್ರ ಟ್ಯೂಷನ್ ಮೇಡಮು ಆ್ಯಕ್ಚುಲಿ ಬೇರೆ ಶಿವಮೊಗ್ಗ ಏನೋ ಹೋಗ್ತಾಯಿದ್ರು. ಶಿವಮೊಗ್ಗ ಹೋಗ್ತಾಯಿದ್ರು ಅಂದರೆ ಅವರು ಆ್ಯಕ್ಚುಲಿ ಇಲ್ಲಿ ನಮ್ಮ ಏರಿಯಾ ಖಾಲಿ ಮಾಡಿ ಶಿವಮೊಗ್ಗದಲ್ಲೇನೋ ಮನೆ ಮಾಡಿದ್ದೀವಿ ಅಂದರು. ಸೊ ಈಗ ಅದೊಂದು ತಲೆ ಬಿಸಿ. ಈಗ ಟ್ಯೂಷನಿಗೆ ಬೇರೆ ಕಡೆ ಟ್ಯೂಷನಿಗೆ ಹುಡುಕ್ಬೇಕು, ಟ್ಯೂಷನಿಗೆ ಕಳಿಸ್ಲಿಕ್ಕೆ. ಸೊ ಈಗ ಅದೊಂದು ಟೆನ್ಷನ್ ಇದೆ. ಹೇಗೋ ಅವರಿದ್ದರು ಒಂದು 2 ಇಯರ್ಸು ಅವ್ರ ಹತ್ರನೇ ಟ್ಯೂಷನ್ಗೆ ಹೋಗ್ತಿದ್ದ. ಇನ್ನು ಸಂಜೆ ಹೊತ್ತಿಗೆ ಹಳೇದು 4th standard notes ಎಲ್ಲನೂ ಹಾಗೇ ಇತ್ತು. ಸೊ ಬರೀದೇ ಇರೋದು ಕೂಡ ಬರ್ದಿರೋದು ಎಲ್ಲನೂ ಮಿಕ್ಸ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದ. ಸೊ ಬರೀದೇ ಇರೋದೆಲ್ಲ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡಿ ಈಗ ನೆಕ್ಸ್ಟ್ ಇಯರಿಗೆ ಬರ್ಸ್ಬೋದಲ್ಲ ಅಂತೇಳಿ ಸಪ್ರೇಟ್ ಮಾಡು, ನಿನ್ಗೆ ಯಾವ್ದು ಬೇಕು ಅದನ್ನೆಲ್ಲ ಸೈಡಿಗಿಡು, ಬೇಡದೇ ಇರೋದನ್ನೆಲ್ಲನೂ ಸಪ್ರೇಟ್ ಇಡು, ಎತ್ತಿಟ್ರಾಯ್ತು ಅಂತೇಳಿ ಅವನ ಕೈಲೇ ಎಲ್ಲದನ್ನು ಕ್ಲೀನ್ ಮಾಡಿಸ್ತಾ ಇದ್ದೆ. ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲನೂ ನಾವೇ ಮಾಡಿಕೊಡ್ಬಾರ್ದು, ನಮ್ಮನ್ನೇ ಅವಲಂಬಿಸ್ಬಾರ್ದು. ಅವರು ಸ್ವಲ್ಪ ಅವ್ರ ಸ್ಕಿಲ್ಗಳನ್ನ ಬಿಡಬೇಕು. ಅಂದರೆ ಕ್ಲೀನಿಂಗು ಆ ಥರದ್ರಲ್ಲೆಲ್ಲ ಅವ್ರಿಗೂ ಕೂಡ ಸ್ವಲ್ಪ ಮೆಚುರಿಟಿ ಬರಬೇಕಲ್ಲ, ಈಗ ಈ ಥರದ್ದು ನನಗೆ ಬೇಕು, ಇದು ನನಗೆ ಬೇಡ ಅನ್ನೋ ಥರ ಅವ್ರ ಸ್ವಂತ ಇದನ್ನು ಯೂಸ್ ಮಾಡಬೇಕಲ್ಲ. ಸೊ ಹಂಗಾಗಿ ಕೆಲವೊಂದು ಅವ್ನಿಗೆ ಗೊತ್ತಾಗದೇ ಇರೋದನ್ನ ನಾನು ಕೇಳ್ತಾ ಇದ್ದೆ, ಇಂಥದ್ದು ಬೇಕು ಇಂಥದ್ದು ಬೇಡ ಅಂತ ನಾನು ಕೆಲವೊಂದು ಹೇಳ್ಕೊಡ್ತಾ ಇದ್ದೆ. ಅಂದರೆ ಒಂದು 40 to 50 ಈ ರೀತಿ ಎಕ್ಸಸೈಸ್ಗಳನ್ನ ಸ್ಕೂಲ್ನಲ್ಲಿ ಅವೆಲ್ಲ ಅಂದರೆ ಬರೆಸ್ತಾರೆ, ಈ ರೀತಿ ಕೊಡಿಸ್ರಿ ಅಂತೇಳಿ. ಕೊಡಿಸಿದ್ರೆ ಆಲ್ಮೋಸ್ಟ್ ಅಲ್ಲೂ ಒಬ್ಬ ಆ ನೋಟ್ಬುಕ್ಗಳಲ್ಲಿ ಎಲ್ಲೋ ಅಮ್ಮಮ್ಮ ಅಂದರೆ 5 to 10 pages ಅಷ್ಟೇ ಬರೆದಿರೋದು, ಇನ್ನು ಉಳಿದಿದ್ದೆಲ್ಲ ಫುಲ್ಲು ಖಾಲಿನೇ ಇದೆ. ತುಂಬಾ ಎಕ್ಸಸೈಸ್ ಅಂತೂ ವೇಸ್ಟ್ ಆಗ್ತಿದೆ. ಸೊ ಹಂಗಾಗಿ ಈ ಸಲದಿಂದ ಹೊಸ್ದಾಗಿ ಹಳೆ ಎಕ್ಸಸೈಸ್ಗಳನ್ನಲ್ಲೇ ಯೂಸ್ ಮಾಡೋ ಥರ ಮಾಡೋಣ ಅಂತೇಳಿ ಕೆಲವೊಂದು ಅಂದರೆ ಪೆನ್ಸಿಲಲ್ಲೇ ಬರೆದಿರೋದವನು 4th ಸ್ಟ್ಯಾಂಡರ್ಡ್ವರೆಗೂ ಪೆನ್ಸಿಲು, ಈಗ ಫಿಫ್ತಿಂದ ಪೆನ್ನಲ್ಲಿ ಬರಲಿಕ್ಕೆ ಅಂತ ಹೇಳಿದಾರಂತೆ. ಸೊ ಹಂಗಾಗಿ ಬರೀ 3-4 ಪೇಜಲ್ಲಿ ಬರೆದಿರೋದೆಲ್ಲನೂ ಸುಮ್ಮನೆ ವೇಸ್ಟ್ ಆಗುತ್ತೆ. ಅಟ್ಲೀಸ್ಟ್ ರಬ್ಬರಲ್ಲೆಲ್ಲ ನೀಟಾಗಿ ರಬ್ ಮಾಡಿಬಿಟ್ಟು ಅದನ್ನೇ ಯೂಸ್ ಮಾಡ್ಕೊಬೋದಲ್ಲ ಅಂತೇಳಿ ಎಲ್ಲನೂ ಸಪ್ರೇಟ್ ಮಾಡಿಸ್ತಿದ್ದೆ. ಈ ಸತಿ ತರಿಸಿರೋದನ್ನು ಯೂಸ್ ಮಾಡಬೇಡ, ಇನ್ನು ಹೋದ ಸತಿದೆ ಯಾವ್ಯಾವುದು ಜಾಸ್ತಿ ಹಳೆ ಎಲ್ಲ ಉಳಿದಿದೆಯೋ ಅದರಲ್ಲೇ ಯೂಸ್ ಮಾಡ್ಕೊ ಅಂತೇಳಿ ಎಲ್ಲನೂ ಸಪ್ರೇಟ್ ಮಾಡಿಸ್ತಿದ್ದೆ. ಇನ್ನು ಥರ್ಡ್ ಸ್ಟ್ಯಾಂಡರ್ಡ್ದು, ಸೆಕೆಂಡ್ ಸ್ಟ್ಯಾಂಡರ್ಡ್ದು ಈ ರೀತಿಯೇ ಸಿಕ್ಕಾಪಟ್ಟೆ ಹಳೆ ನೋಟ್ಬುಕ್ಗಳು, ಬುಕ್ಗಳು ಎಲ್ಲನೂ ಕೂಡ ಇದೆ. ಅದನ್ನು ಕೂಡ ಒಂದು ಚೀಲ ಹಾಕಿ ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ಹಾಗೆ ಬೆಂಗಳೂರಿಂದ ಸ್ವಲ್ಪ ಎಕ್ಸಸೈಸ್ಗಳು ತೊಗೊಬಂದಿದ್ದ ಸಣ್ಣ ಸಣ್ಣವು. ಸೊ ಅವು ಈಗ ಯೂಸ್ ಆಗಲ್ಲ, ಯಾಕೆಂದರೆ ಅವನಿಗೆ ಕಿಂಗ್ ಸೈಜ್ ಬುಕ್ಕು ಹೇಳಿರೋದ್ರಿಂದ ಅವು ಯೂಸ್ ಆಗಲ್ಲ. ಅವು ಹೊಸ ನೋಟ್ಬುಕ್ಗಳೇ. ಈಗಿನ ಮಕ್ಳುಗಳಿಗೆ ಈ ಥರ ನೋಟ್ಬುಕ್ಗಳು ಹೇಳಲ್ಲ. ನಾವು ಓದ್ತಿದ್ದಂಥ ಟೈಮಲ್ಲಿ ಇದೇ ನೋಟ್ಬುಕ್ಗಳು. ಸೊ ಹಂಗಾಗಿ ಅಂಗಡಿಲಾದರೂ ಮಾರ್ಲಿಕ್ಕೆ ಬರುತ್ತೆ, ಯಾರಾರು ಲೆಕ್ಕ ಪಕ್ಕ ಬರೆಯೋಂಥವ್ರು ಇರ್ತಾರಲ್ಲ ಅಂಥವ್ರು ಕೇಳ್ತಾರೆ ಇಲ್ಲಿ ಬಂದು. ಸೊ ಹಂಗಾಗಿ ಅವ್ರ ಅಪ್ಪಾಜಿ ಕೈಲಿ ಕೊಡ್ತಾಯಿದ್ದ, ತಗೋ ಪಾಪ ಇದ್ದಂಗೆ ಬೇಡ ಅಂತ. ಇನ್ನು ಇದು ಬಂದು ನಮ್ಮ ಅಂಗಡಿ ಹಳೆ ಲೆಕ್ಕದ ಬುಕ್ಕು. ಅವರು ನಮ್ಮ ಮನೆಯವರು ಚೀಟಿ ಗೀಟಿ ಏನೇನೋ ವ್ಯವಹಾರ ಮಾಡುವಾಗ ಇದನ್ನು ಇಟ್ಕೊಂಡಿದ್ರು. ಸೊ ಈಗ ಅದು ಹಳೇದಾಗುತ್ತೆ, ಅದು ಇನ್ನೇನು
ಅದು ಇನ್ನೇನು ಬರಲ್ಲ ಬಿಡ್ರಿ, ಗಲೀಜಾಗೈತೆ.
ಬೇಡವಾ?
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. Thanks for watching.